ವರ್ಷಗಳೇ ಆಗೋಯ್ತು ಬಹುಶಃ ಒಂದೊಂದುವರೆ ವರ್ಷ ಆಯ್ತು ಪ್ರೆಸ್ ಅದಾದ್ಮೇಲೆ ಬಂದಿಲ್ಲ ಅಂಡ್ ಸತೀಶ್ ಪ್ರೆಸೆಂಟ್ ಮಾಡೋದಕ್ಕೆ ಒಂದು ರೀಸನ್ ಇದೆ ಮೊದಲನೇದಾಗಿ ನಾನು ಲೂಸಿಯಾ ನೋಡಿದಾಗ ಲೂಸಿಯಾ ಮಾಡಿದಾಗ ಸಿನಿಮಾನ ನಮ್ಮ ಟೀಮು ಏನೊಂದು ಹೊಸಬರಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಒಂಥರ ಆಸೆಗಳಿಂದ ಇಡೀ ಸಿನಿಮಾ ಇಂಡಸ್ಟ್ರಿ ನೋಡ್ತಾ ಇದ್ವು ಥರದ ಟೀಮ್ ಇದು ಅಂದ್ರೆ ಯಾರು ಇಲ್ಲಿ ಏನೋ ಕೆಲಸ ಗೊತ್ತಿದ್ದಲೇ ಸಿನಿಮಾ ಮಾಡಿದವರಲ್ಲ ಆದ್ರೆ ಯಾರು ಎಲ್ಲರೂ ತುಂಬ ಎಕ್ಸ್ಪೀರಿಯೆನ್ಸ್ ಇರೋರು ಆದರೆ ಫಸ್ಟ್ ಟೈಮ್ ವೇದಿಕೆ ಮೇಲೆ ನಿಲ್ತಾ ಇದ್ದಾರೆ ಅಷ್ಟೇ ಅವ್ರಿಗೊಂದು ಸ್ವಲ್ಪ ಸಣ್ಣ ನರ್ವಸ್ ಇರ್ಬೋದು ಅದು ಬಿಟ್ಟರೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ನಮ್ಮ ಕೆಲಸದಲ್ಲಿ ಲಿಖಿತವರು ಕೆಲಸ ಹೇಳಬೇಕಂತಂದರೆ ನಾನು ಫಸ್ಟ್ ಟೈಮ್ ವೃತ್ತ ಅಂತ ತೊಗೊಂಡ್ಬಂದಾಗ ನಾನು ಅಂದ್ಕೊಂಡಿದ್ದು ಮಾಮೂಲಿ ಬರ್ತಾ ಇರುತ್ತೆ ಒಂದು ಟೀಸರ್ ಲಾಂಚ್ ಮಾಡ್ಕೊಡಿಲ್ಲ ಟ್ರೈಲರ್ ಲಾಂಚ್ ಮಾಡ್ಕೊಡಿ ಅಂತ ಬರ್ತಾ ಇರುತ್ತೆ ಯಾಕೆಂದರೆ ಈಗ ಡಿಜಿಟಲ್ ಬಂದ ಮೇಲೆ ವರ್ಷದಲ್ಲಿ ಮುಂಚೆ ಸಿನಿಮಾ ಬರ್ತಾ ಬರ್ತಾಯಿದ್ದೆ ಇನ್ನೂರು ಮುನ್ನೂರು ನಾನೂರವರೆಗೂ ಬರಕ್ಕೆ ಶುರು ಆಗಿದೆ ವಾರಕ್ಕೊಂದು ಸಿನಿಮಾ ಐದು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಹತ್ತು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಇಪ್ಪತ್ತು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಹಿಂಗೆ ಎಲ್ಲರೂ ಸಿನ್ಮಾ ಮಾಡೋಕೆ ಶುರು ಮಾಡಿದ್ದಾರೆ ಇದು ಓಪನ್ ಮಾರ್ಕೆಟ್ ಸಿನ್ಮಾ ಮಾಡೋದಕ್ಕೇನೋ ಯಾರು ಬೇಕಾದರೂ ಮಾಡ್ಬೋದು ಸಿನ್ಮಾ ಇಂಥವ್ರಿಗೆ ಮಾಡಬೇಕು ಅಂತೇನಿಲ್ಲ ಆದರೆ ಒಂದೇನಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ಒಳ್ಳೇದು ಒಬ್ಬ ಸಿಂಗರ್ ಅವ್ರು ಸಿಂಗರ್ ಆಗಬೇಕು ಅಂತಂದರೆ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಒಂದು ಮೂರು ಅವರು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ ಕೆಲವರು ಆರು ಅವರು ಮಾಡ್ತಾರೆ ಒಬ್ಬ ಆ್ಯಕ್ಟ್ರು ಅಷ್ಟನ್ನೇ ಡಾಕ್ಟರ್ ಪ್ರಾಕ್ಟೀಸ್ ಮಾಡಲೇಬೇಕು ಡೈಲಿ ಅವ್ರು ಡಾಕ್ಟರ್ ಆದರೂ ಒಂದು ಸುಮ್ಮನೆ ಕೂರಕ್ಕಾಗಲ್ಲ ಪ್ರತಿ ದಿವಸ ದಿನ ಮೆಡಿಸನ್ ಅಪ್ಡೇಟ್ ಆಗ್ತಾ ಇರುತ್ತೆ ಒಬ್ಬ ಲಾಯರ್ ಅಷ್ಟೇ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಎಲ್ಲ ವಿಭಾಗದಲ್ಲೂ ಪ್ರಾಕ್ಟೀಸ್ ಇದೆ ಈ ಆಕ್ಟರ್ ಅಂತ ಬಂದಾಗ ಆ್ಯಕ್ಟಿಂಗ್ ಅಂತ ಬಂದಾಗ ಅದೇನು ಪ್ರಾಕ್ಟೀಸ್ ಇಲ್ಲ ಅನ್ನೋ ಥರ ಇದೆ ಒಂದು ವರ್ಷ ಇದೆ ನಮ್ಮ ಸಮಾಜದಲ್ಲಿ ಆ್ಯಕ್ಚುಲಿ ಎಲ್ಲರಿಗಿಂತ ಬ್ರಿಲಿಯೆಂಟಾಗಿರಬೇಕಾಗಿರೋನು ಎಲ್ಲ ಜ್ಞಾನ ಬೇಕಾಗಿರೋದು ಆ್ಯಕ್ಟ್ರಿಗೆ ಯಾಕೆಂದರೆ ಅವ್ನು ಎಲ್ಲ ಪಾತ್ರ ನಿರ್ವಹಿಸಬೇಕು ಅವನೊಬ್ಬ ಡಾಕ್ಟರ್ ಆಗಿರಬೇಕು ಒಬ್ಬ ಆ್ಯಕ್ಟ್ರಾಗಿರ್ಬೇಕು ಒಬ್ಬ ಇಂಜಿನಿಯರ್ ಆಗಿರಬೇಕು ಮತ್ತು ಒಬ್ಬ ಏನೋ ಕಸ ಗುಡಿಸೋ ಒಬ್ಬ ಕಾರ್ಪೊರೇಷನ್ ಕೆಲಸ ಮಾಡ್ತಾನಲ್ಲ ಅವನ ಜೀವನನೂ ಕೂಡ ಗೊತ್ತಿರ್ಬೇಕು ಅವ್ನು ಅವ್ನ ನೋವು ಗೊತ್ತಿರ್ಬೇಕು ಅವ್ನ ಹಸಿವು ಗೊತ್ತಿರಬೇಕು ಆ ಪಾಲಿಟಿಕ್ಸ್ ಯಾವುದು ಗೊತ್ತಿಲ್ಲ ಅಂದ್ರೆ ಆಕ್ಟರ್ ಹಾಕಾಗಲ್ಲ ಬರ್ತೀವಿ ಡೈರೆಕ್ಟರ್ ಕೊಟ್ಟಿದ್ದು ಆ್ಯಕ್ಟ್ ಮಾಡ್ತಿರ್ತೀವಿ ಹೋಗ್ತಾ ಇರ್ತೀವಿ ಒಂದು ಸಿನಿಮಾ ಅಂತಂದರೆ ಬರೀ ಡೈರೆಕ್ಟ್ರು ಅಥವಾ ಮ್ಯೂಸಿಕ್ ಡೈರೆಕ್ಟ್ರು ಇವರಿಂದ ಆಗೋದಲ್ಲ ಆ್ಯಕ್ಟ್ರ್ ಜವಾಬ್ದಾರಿ ಸಿಕ್ಕಾಪಟ್ಟೆ ಇರುತ್ತೆ ಯಾಕಂದರೆ ಏನೇ ತೋರ್ಸಿದ್ರು ಫಸ್ಟ್ ಬೆರಳು ಮಾಡಿದೆ ನಮಗೆ ಹೀರೋ ಯಾರೋ ಸಿನಿಮಾಗೆ ಅಂತ ಆ ಇಡೀ ತಂಡದಲ್ಲಿ ಏನಾಗಿದ್ರು ಯಾರು ಕೇಳಲ್ಲ ಅದನ್ನ ಫಸ್ಟ್ ಕೇಳದೆ ಹೀರೋ ಮೇಲೆ ಹಾಗಾಗಿ ಆ ಜವಾಬ್ದಾರಿ ಕಂಪ್ಲೀಟ್ಲಿ ಹೆಗಲ್ ಮೇಲೆ ಬೀಳುತ್ತೆ ಆದ್ರೆ ಇಷ್ಟೋ ಜವಾಬ್ದಾರಿನ ತುಂಬ ಈ ಜವಾಬ್ದಾರಿ ಅನ್ನೋದು ಇದೆಯಲ್ಲ ಇದು ಬರೀ ಹೀರೋ ಮಾರ್ಕೆಟ್ ಅಥವಾ ಹೀರೋ ಲೈಫ್ಗೋಸ್ಕರ ಅನ್ನೋದಲ್ಲ ಇದು ಅವನ ಜೀವನಕ್ಕೋಸ್ಕರ ನಾವೆಲ್ಲ ಸೇರಿ ಕಟ್ತಾ ಇದೀವಿ ಅನ್ನೋದಲ್ಲ ಇದು ಯಾಕಂದ್ರೆ ಇಡೀ ಜಗತ್ತು ಗಮನಿಸ್ತಾ ಇರುತ್ತೆ ಯಾರೋ ಐವತ್ತು ರೂಪಾಯಿ ಕೊಟ್ಟು ರಾಯಚೂರು ಮೂಲದಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋರು ಐವತ್ತು ರೂಪಾಯಿನ ಕಷ್ಟಪಟ್ಟು ಕೆಲಸ ಮಾಡಿ ಅವನೊಂದು ಊಟ ಮಾಡ್ತಾನೆ ಬಿಡ್ತಾನೆ ಸಿನಿಮಾಗೆ ಬಂದಿರ್ತಾನೆ ಆ ಜವಾಬ್ದಾರಿ ನಮ್ಮ ಇಡೀ ತಂಡದ ಮೇಲೆ ಇರುತ್ತೆ ಆ ಐವತ್ತು ರೂಪಾಯಿ ಜವಾಬ್ದಾರಿ ಇರುತ್ತೆ ನಮ್ಮ ಮೇಲೆ ಹಾಗಾಗಿ ಇಲ್ಲಿ ನಾನು ಗಮನಿಸಿದಾಗ ಹೀರೋ ಆಗ್ಬೋದು ಹೀರೋಯಿನ್ ಆಗ್ಬೋದು ಮೊದಲನೇ ಸಲ ನಿಮಗೆ ಈ ಥರ ಸಿನಿಮಾ ಸಿಗೋದು ಯು ಆರ್ ವೆರಿ ಲಕ್ಕಿ ಸೀರಿಯಸ್ಲಿ ಯಾಕೆಂದರೆ ನೀವು ಅಷ್ಟೇ ಎಲ್ಲರೂ ಅಷ್ಟೇ ಆ್ಯಕ್ಟರ್ಗಳು ಯಾಕೆಂದರೆ ನಾವೆಲ್ಲ ಸಿನಿಮಾಗೆ ಬಂದಾಗ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಅವ್ರ ಕೇಳಿ ತಲೆಮೇಲೆ ಹೊಡಿಸ್ಕೊಂಡು ಬೈಸ್ಕೊಂಡು ಬಂದವರು ಒಂದೇ ಸಿನಿಮಾದಿಂದ ಯಾರೂ ಹೀರೋ ಹಾಕಾಗಲ್ಲ ತುಂಬ ಜರ್ನಿ ಮಾಡಬೇಕು ಹತ್ತಾರು ವರ್ಷ ಜರ್ನಿ ಮಾಡಬೇಕು ಒಂದು ಇಂದ ಏನೂ ಆಗಲ್ಲ ನೀವು ನಿಂತ್ಕೋಬೇಕು ಅಂದರೆ ತುಂಬ ಏನೋ ಕಷ್ಟಗಳು ಬರುತ್ತೆ ಸಂಕಟಗಳು ಬರ್ತವೆ ಅವಮಾನಗಳು ಬರ್ತವೆ ಇನ್ನೊಂದು ಬರುತ್ತೆ ಎಲ್ಲನೂ ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಬಂದು ಒಂದು ಹತ್ತು ವರ್ಷ ಗಟ್ಟಿಯಾಗಿ ನಿಂತ್ಕೊಂಡ್ರೆ ನೀವು ಅಲ್ಲೂ ನೀವು ನಿಂತಿದ್ದೀರಾ ಇನ್ನೂ ನಿಮ್ಮ ಸಿನಿಮಾ ಬರ್ತಾ ಇದೆ ಇನ್ನೂ ನೀವಿದ್ದೀರಾ ಅಂತಂದರೆ ಅವತ್ತು ಸಕ್ಸಸ್ ಇವತ್ತಲ್ಲ ಮೊದಲನೇ ಸಿನಿಮಾಗೆ ಸಕ್ಸಸ್ ಸಿಗೋಲ್ಲ ನಿಮ್ಮ ಪ್ರಯತ್ನ ಅಷ್ಟೇ ಮೊದಲನೇ ಸಿನಿಮಾ ಎಲ್ಲವೂ ಒಂದೇ ಸಿನಿಮಾದಲ್ಲಿ ಬರೋಲ್ಲ ಆದರೆ ನಿಮ್ಮ ಕೆಲಸ ಅದ್ಭುತವಾಗಿದೆ ನಿಮ್ಮ ಆಯ್ಕೆ ಅದ್ಭುತವಾಗಿದೆ ವೆರಿ ಸೆನ್ಸಿಬಲ್ ಆಗಿದೆ ಲಿಖಿತ್ ಆಗಿ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿದ್ದೀರಲ್ಲ ಈಗ ಎರಡು ಸಾವಿರದ ಐನೂರು ಪ್ರೊಫೈಲಲ್ಲಿ ನೀವು ನಮ್ಮ ಆಯ್ಕೆ ಮಹಿರೋ ಅಂದರೆ ಇವರು ವೆರಿ ಸೆನ್ಸಿಬಲ್ ಅವರು ನೋಡಿದೆ ನಾನು ಫಸ್ಟ್ ಅದೇ ಹೇಳಿದ್ದು ವಾಯ್ಸ್ ಕೇಳಿದ ತಕ್ಷಣ ಅವ್ರು ಸ್ಕ್ರೀನ್ ಪ್ರೆಸೆನ್ಸ್ ತಕ್ಷಣ ಅದೇ ಹೇಳಿದ್ದು ಒಂಥರ ಹಾಲಿವುಡ್ ಆಕ್ಟ್ ಇದರ್ ಇದ್ದಾರೆ ಇವರು ಅಂತಂದೆ ನಾನು ಚೆನ್ನಾಗಿದ್ದಾರೆ ವಾಯ್ಸ್ ಗೀಸ್ ಕಲ್ಚರ್ ಎಲ್ಲ ಸಖತ್ ಹೆಂಗ್ ಸಾಧ್ಯ ಅಂತಂದ್ರೆ ಥಿಯೇಟರ್ ಮಾಡಿದಾರೆ ಇಂಟ್ರೋಷನ್ ಅದು ಪ್ರಾಕ್ಟೀಸ್ ನಾನು ಹೇಳಿದ್ದು ಅಂದ್ರೆ ನೀವ್ ಏನಿಲ್ದೇ ಬಂದ್ ಮಾಡ್ಬೋದು ನನಗೆ ಯಾರೋ ಕೇಳ್ತೀರಿ ನಮ್ಮ ಬೆಸ್ಟ್ ಕೇಳ್ತೀರಿ ಊರ್ಗೋದ ತಕ್ಷಣ ನನ್ನ ಮಗನು ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ಟ ಬನ್ನಪ್ಪ ಕರ್ಕೊಂಡು ಹೋಗೋದು ನಾವೇನು ಇಲ್ಲಿ ಏನು ಹುಲ್ಲೋರ್ತಾ ಇದೀವಾ ಈ ದೊಡ್ಡ ಕೆಲಸ ರೀ ಇದು ಆಕ್ಟರ್ ಅನ್ನೋದು ಏನ್ ತಮಾಷೆ ಕೆಲಸನೋ ಇದು ವೆರಿ ಸೆನ್ಸಿಬಲ್ ಇದು ಸಮಾಜದ ಮೇಲೆ ಪರಿಣಾಮ ಬರುವಂತ ಪ್ರೊಫೆಷನ್ ಇದು ಬಂಗಾರದ ಮನುಷ್ಯನಿಂದ ನೋಡ್ಕೊಂಡು ಬಂದವರು ನಾವು ಎಂತೆಂತ ಸಿನಿಮಾ ಬಂದಿದೆ ಸಿನಿಮಾದಿಂದ ಇಡೀ ಕಲ್ಚರ್ ಬದಲಾಗಿದೆ ಭಾಷೆ ಬದಲಾಗಿದೆ ಭಾಷೆ ಕಲ್ತಿದ್ದೀವಿ ಅಣ್ಣವರಿಂದ ನಾವು ಅಣ್ಣವರಾಗ್ಬೋದು ವಿಷ್ಣು ಸರ್ ಆಗ್ಬೋದು ಇದು ಸಿನಿಮಾ ನಮ್ಮ ಜೀವ ಸಿನಿಮಾ ನಮ್ಮ ಸಂಸ್ಕೃತಿ ಸಿನಿಮಾ ಎಲ್ಲ ಸಮುದಾಯಗಳು ಎಲ್ಲ ಜಾತಿ ಗೀತೆ ಎಲ್ಲ ಬಿಟ್ಟು ಥಿಯೇಟರ್ ಒಳಗೆ ಕೂತ್ಕೊಂಡು ನೋಡೋ ಸಿನಿಮಾ ನಾವೆಲ್ಲ ಎಲ್ಲನೂ ಮೀರಿ ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದು ಪ್ರೀತಿ ಬರುತ್ತೆ ಗೊತ್ತಾ ಹೀರೋ ಮೇಲೆ ಅವನು ಯಾವ ಜಾತಿ ಯಾರು ಏನು ಕೇಳಲ್ಲಾಗ ಜಸ್ಟ್ ಒಂದ್ಸಲ ವಿಷಲ್ ಆಗ್ತಾರೆ ಕೇಕೆ ಹಾಕ್ತಾರೆ ಖುಷಿ ಪಡ್ತಾರೆ ಕಣ್ಣಲ್ಲಿ ನೀರು ಹಾಕ್ತಾರೆ ಹಪ್ಕೋತಾರೆ ಒತ್ತಾಡ್ತಾರೆ ಅವನಿಗೋಸ್ಕರ ಹೀರೋಗೋಸ್ಕರ ದಿಸ್ ಇಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಇದೆಲ್ಲವೋ ನಮ್ಮ ರೆಸ್ಪಾನ್ಸಿಬಿಲಿಟಿ ಸಿನಿಮಾ ಅಂತಂದಾಗ ಇದಕ್ಕೆ ನಾವೇನಾಗಿರ್ಬೇಕು ಗೊತ್ತಾ ನಮ್ಮ ತಲೆ ಇಲ್ಲೇನೋ ಇರಬೇಕಾಗಿಲ್ಲ ನಾವು ತುಂಬ ಹಂಬಲ್ಡ್ ಆಗಿರ್ಬೇಕು ಈ ನೇಚರ್ಗೆ ಇಷ್ಟೆಲ್ಲ ಕೊಟ್ಟಿದ್ದಿಲ್ಲ ನಮಗೆ ಓಕೆ ಫೈನ್ ನಾವು ಒಂದು ಟೈಮಲ್ಲಿ ಏನೂ ಇಲ್ಲ ಅಂತ ಒತ್ತಾಡ್ಕೊಂಡು ಮೂರೋ ಓಟಕ್ಕೆ ಒದಾಡ್ಕೊಂಡು ಫೈಟ್ ಮಾಡ್ಕೊಂಡು ಬಂದವರು ಒಂದು ಸಣ್ಣ ಸಣ್ಣ ಪಾತ್ರಕ್ಕೋಸ್ಕರ ಒದ್ದಾಡ್ದವರು ಇವತ್ತು ಸಿನಿಮಾ ಇಷ್ಟೆಲ್ಲ ನಮ್ಗೆ ಕೊಟ್ಟಿದೆಯಲ್ಲ ನಾವು ಸುಮ್ಮನೆ ತಲೆ ತಗ್ಸ್ಕೊಂಡು ಜನರ ಮಧ್ಯೆ ಹೋದ್ರೆ ಸಾಕು ನಮ್ಗೆ ಇನ್ನೇನು ಬೇಕಾಗಿಲ್ಲ ಅದು ನೇಚರ್ ಕಡೆ ನೇಚರ್ಗಿಂತ ನಾವ್ಯಾರು ಸಾಧ್ಯನ ಸಾಧ್ಯನಾ ಭೂಮಿಗಿಂತ ನಾವ್ಯಾರ ದೊಡ್ಡವರಾಗ್ ಸಾಧ್ಯನ ಭೂಮಿ ಮದ್ಗಡೆ ನಾವ್ಯಾರು ಭೂಮಿನೇ ಇಡೀ ಯೂನಿವರ್ಸ್ ಅಲ್ಲಿ ತುಂಬಾ ಚಿಕ್ಕದಂತೆ ಭೂಮಿನೇ ಹಾಗಾಗಿ ನಾವೆಲ್ಲರೂ ತುಂಬಾ ಸಣ್ಣವರಾಗಿತ್ಕೊಂಡು ದೊಡ್ಡ ಕೆಲಸಗಳನ್ನ ಮಾಡೋಣ ಅಪ್ರಿಸಿಯೇಷನ್ ಜೋರಾಗಿರುತ್ತೆ ಸೌಂಡ್ ಚಪ್ಪಾಳೆ ಶಿಳ್ಳೆ ಜೋರಾಗಿರ್ಲಿ ನಮ್ಮ ಮಾತು ತೂಕವಾಗಿ ಸಣ್ಣದಾಗಿರ್ಲಿ ಸಾಕು ನಾವ್ ಇರೋಣ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಆ ಸ್ಟ್ರಗಲ್ ಬೇಕು ಒಂದು ಸಿನಿಮಾದಿಂದಲೇ ಎಲ್ಲ ಆಗಲ್ಲ ನಿಮ್ಗಾಗ್ಲಿ ನಿಮಗಾಗಲಿ ಇವತ್ತು ನಮ್ಮ ನಿರ್ಮಾಪಕರು ಏನೋ ಅವ್ರ ಅಪ್ಪ ನನ್ನ ಫಸ್ಟ್ ಟೈಮ್ ವೃತ್ತ ತಗೊಂಡ್ಬಂದಾಗ ಟೀಸರ್ ತಗೊಂಡ್ಬಂದಾಗ ಏನು ಬರ್ತಾ ಇರ್ತಾರೆ ಸುಮ್ಮನೆ ಇದು ಮಾಡ್ಕೊಡಿ ಮಾಡಿಕೊಡಿ ಅಂತ ಸರಿ ಆಯ್ತು ನೋಡ್ಬಿಡೋಣ ಮಹೇಶ್ ಅಲ್ಲಿ ಹೇಳ್ತಾವ್ರೆ ಅದೇನು ನೋಡೋಣ ಮಹೇಶ್ ಹೇಳಿದ್ಮೇಲೆ ಮಾಡದೇ ಇರೋಕ್ಕಾಗಲ್ಲ ಸರಿ ಅಂತ ನೋಡಿ ಆಯ್ತು ತಗೊಂಡ್ಬೋ ಮಹೇಶ್ ಅಂತಂದೆ ಬಂದ ಮೇಲೆ ನೋಡಿದೆ ಸೀರಿಯಸ್ಲಿ ನೋಡಿದ್ಮೇಲೆ ನನಗೆ ವೃತ್ತ ಅವರು ಅವ್ರ ಒಂದು ಒಂದು ಏನೋ ಪೋಸ್ಟರ್ ಆಗ್ಬೋದು ನೋಡಿ ಆ ಪೋಸ್ಟರ್ ಮೇಲೆ ಲೈಟಿಂಗ್ ಆಗಲಿ ಅಥವಾ ಅವ್ರ ಡಿಸೈನ್ ಆಗಲಿ ಎಷ್ಟು ಏನೋ ಎಷ್ಟಿಗೆ ಸೆನ್ಸ್ ಇದೆ ಅವ್ರಿಗೆ ಡಿಸೈನ್ ಬಗ್ಗೆ ಎಷ್ಟು ಒಂದು ಕ್ವಾಲಿಟಿ ಇದೆ ಇಡೀ ಸಿನಿಮಾದ ಬಗ್ಗೆ ಆ್ಯಂಡ್ ಒಂದು ಸಾಂಗಲ್ಲಿ ಆಗ್ಬೋದು ಅವರಿಬ್ಬರು ಕೆಮಿಸ್ಟ್ರಿ ಆಗ್ಬೋದು ಆಮೇಲೆ ಕ್ಯಾರೆಕ್ಟ್ರೈಸೇಷನ್ ಆಗ್ಬೋದು ಹಿಡಿದಿರೋ ರೀತಿ ಆಗ್ಬೋದು ಡೈರೆಕ್ಟ್ರು ತುಂಬ ಚೆನ್ನಾಗಿ ಹಿಡಿದಿದ್ದಾರೆ ಆ್ಯಂಡ್ ಅಲ್ಲಿ ಬಂದಿರುವಂಥ ಬಂದಿರೋ ಇವ್ರು ಆಗ್ಬೋದು ಆಮೇಲೆ ಡೈಲಾಗ್ ರೈಕ್ಟರ್ ಆಗ್ಬೋದು ಎಲ್ಲರ ಕೆಲಸನೂ ಎಕ್ಸಲೆಂಟ್ ಆಗಿದೆ ಆ್ಯಂಡ್ ನಾನು ಹೇಳಿದ ತಕ್ಷಣ ಈ ಸಿನಿಮಾ ಓ ಏನು ಸತೀಶ್ ಶ್ರೀನಿವಾಸಂಬ್ರು ಬಂದರು ಏನು ಇಟ್ಟು ಮಾಡಿಬಿಡ್ತಾರ ಸಿನಿಮಾ ಅಲ್ಲ ಒಳ್ಳೇದಕ್ಕೆ ನಾವು ಸಪೋರ್ಟ್ ನಿಲ್ಲೇಬೇಕು ನಿಂತಿದೀವೋ ಅಷ್ಟೇ ಅದ್ರ ಮೇಲ್ಗಡೆ ಜನ ಇದ್ದಾರೆ ಎಲ್ಲ ಸಿನಿಮಾಗಳನ್ನು ತೀರ್ಮಾನ ಮಾಡೋ ಜನನೇ ನಾವ್ಯಾರು ತೀರ್ಮಾನ ಮಾಡೋಕ್ಕಲ್ಲ ಅಷ್ಟು ದೊಡ್ಡವರಾಗಿದ್ದಾರೆ ಯಾಕೆ ಕರ್ಕರ ಎಲ್ಲ ಸಿನಿಮಾನು ಇಟ್ ಮಾಡಿ ಕಳ್ಸಿ ಬನ್ನಿ ನಿಮ್ದೊಂದು ಸಿನಿಮಾ ಮಾಡ್ತೀವಿ ನಿಂದೊಂದು ಸಿನಿಮಾ ಮಾಡ್ತೀವಿ ಅಂತಾರೆ ಫಸ್ಟ್ ಟೈಮ್ ನಾನು ನನ್ನ ಬ್ಯಾನರ್ನ ಸತೀಶ್ ಪಿಕ್ಚರ್ ಹೌಸ್ನ ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ ಹೊರಗಡೆ ಫಸ್ಟ್ ಟೈಮ್ ಒಂದು ಸಿನಿಮಾಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇರೋದು ಅಂಡ್ ನನಗೊಂದು ನಂಬಿಕೆ ಇದೆ ನಿಮ್ಮೆಲ್ಲರ ಪ್ರೀತಿನ ನಿಮ್ಮೆಲ್ಲರ ನಂಬಿಕೆನ ಇಡೀ ಟೀಮ್ ಗೆಲ್ಲುತ್ತೆ ಆ್ಯಂಡ್ ಇವತ್ತು ಹೇಳ್ತಾ ಇದ್ದೀನಿ ಲಿಖಿತನಾಗಲಿ ಲಿಖಿತ್ಗಾಗಲಿ ಅಥವಾ ಹೀರೋಗಾಗಲಿ ಹೀರೋಯಿನ್ಗಾಗಲಿ ಆ್ಯಂಡ್ ಇಡೀ ತಂಡಕ್ಕಾಗಲಿ ಆ್ಯಂಡ್ ನಮ್ಮ ಡೈಲಾಗ್ ರೈಟರ್ಗಾಗಲಿ ಎಲ್ಲರಿಗೂ ಹೇಳ್ತಾ ಇರೋದು ಆ್ಯಂಡ್ ನಮ್ಮ ನಿರ್ಮಾಪಕರ ಜೊತೆಗೆ ಒಂದೇ ಸಿನಿಮಾಗೆ ಒಂದು ನೀವು ನಿರ್ಧಾರ ಮಾಡಕ್ಕೆ ಹೋಗ್ಬಿಡಿ ಇನ್ನು ತುಂಬ ಜರ್ನಿ ಇದೆ ಪಟ್ಟು ಹಿಡ್ಕೊಂಡು ಹೋಗ್ತಾ ಇರಿ ಒಂದಲ್ಲ ಒಂದು ದಿವಸ ನಮ್ಗೆ ಏನು ಸಿಗಬೇಕೋ ನಮ್ಗೆ ಏನು ಗೌರವ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಗೌರವನ ನಾವ್ಯಾರೋ ಕಿತ್ಕೊಂಡು ಕೇಳಿ ಎಳ್ಕೋಬೇಕಾಗಿಲ್ಲ ಖಂಡಿತವಾಗ್ಲೂ ಬರುತ್ತೆ ನಾವು ಈಗ ಎಲ್ಲಿ ನಿಮ್ಮ ಸಿನಿಮಾನೆ ಬರ್ತಾ ಇಲ್ಲ ನಿಂತ ಸತೀಶ್ ಶ್ರೀ ಮುಗಿದೋಯ್ತಾ ಕೆರಿಯರು ಮಾತಾಡ್ಕತ್ತರಂತೆ ಇಟ್ಸ್ ಓಕೆ ಯಾಕೆ ಕೊಡ್ಬೇಕು ಅದಕ್ಕೆ ನಾನು ಸಿನಿಮಾ ಬರಬೇಕು ನನ್ನ ಸಿನಿಮಾ ಮುಖಾಂತರ ಉತ್ತರ ಕೊಡಬೇಕು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀನಿ ನಾನು ತಾಳ್ಮೆಯಿಂದಲೇ ಬಂದವನು ಇಷ್ಟು ವರ್ಷ ಆ ತಾಳ್ಮೆಯಿಂದನೇ ಇರೋದು ನಾನು ಅಂಡ್ ಅಫ್ಕೋರ್ಸ್ ಒಂದು ದೊಡ್ಡ ನ್ಯೂಸಿನ ಮುಖಾಂತರ ಒಂದು ದೊಡ್ಡ ಬ್ಯಾಂಗ್ ಮಾಡ್ತಾ ನನ್ನ ಸಿನಿಮಾ ಖಂಡಿತವಾಗ್ಲು ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸತೀಶ್ ನಿನಾಸಂ ವಾಪಸ್ ಅದೇ ಸ್ಟೇಜಲ್ಲಿ ಅವತ್ತು ಅಯೋಗ್ಯ ಸಿನಿಮಾ ಸಕ್ಸಸ್ ಆದಾಗ ಆ ಕ್ರೌಡ್ ಮಧ್ಯೆ ಕಾರ್ಮೇಲೆ ಡ್ಯಾನ್ಸ್ ಮಾಡಿದ ಸತೀಶ್ ನಿನಾಸಂ ಅದೇ ಸತೀಶ್ ನಿಯಾಸ ಅದೇ ಸತೀಶ್ ನಿನಾಸಂ ಆದಷ್ಟು ಬೇಗ ಬರ್ತಾನೆ ಹಂಗೆ ಬರ್ತಾನೆ ಅದಕ್ಕೆ ಜೋರಾಗಿ ಕೊಡ್ತಾನೆ ಈ ಕಾನ್ಫಿಡೆನ್ಸ್ ಇಲ್ಲದೇ ಇಂಡಸ್ಟ್ರಿಲಿ ಯಾರಿಗೂ ಬೇಕಾಗಲ್ಲ ಆದರೆ ಅಹಂಕಾರ ಬೇಕಾಗಿಲ್ಲ ಈ ಕಾನ್ಫಿಡೆನ್ಸ್ ಎಲ್ರಿಗೂ ಬೇಕು ಅಂಡ್ ಮಹೇಶ್ ಆಗ್ಬೋದು ಇವತ್ತೊಂದು ಹೊಸ ಟೀಮ್ನ ಕರ್ಕೊಂಡು ಮುಂದು ಮುಂದೆ ನಿಂತ್ಕೊಂಡು ಒಬ್ಬ ಡೈರೆಕ್ಟರ್ ಆಗಿದ್ರು ಒಂದೆರಡು ಸಿನಿಮಾ ಹಿಟ್ ಕೊಟ್ಟು ಇಷ್ಟೆಲ್ಲ ಇದ್ದರೂ ಕೂಡ ಎಲ್ಲರನ್ನು ಕರ್ಕೊಂಬಂದು ಸೈಡ್ ಸೈಡಲ್ಲಿ ನಿಂತ್ಕೊಂಡು ಒಂದು ಸಿನಿಮಾಗೆ ಸಪೋರ್ಟ್ ಮಾಡೋದು ಯಾವ ಯಾವ ಡೈರೆಕ್ಟ್ರು ಮಾಡಲ್ಲ ಯಾವ ಡೈರೆಕ್ಟ್ ಬೇಕಾಗಿಲ್ಲ ಓಕೆ ಅವ್ರದ್ದು ಏನೋ ಇರ್ಬೋದು ಒಂದು ಕಂಪ್ನಿ ಮಾಡಿಕೊಂಡಿದ್ದಾರೆ ಅವತ್ತು ಯಾರೋ ಕೇಳ್ತಾಯಿದ್ರು ಮಹೇಶ್ಗೆ ಸುಮಾರಷ್ಟು ಆಫರ್ ಬಂದಿದೆ ನಾನು ಎದುರುಗಡೆ ಬೇರೆ ಬೇರೆ ಸಿನಿಮಾಗಳು ಪಾಪ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ನಾನು ಮಾಡಿದ್ರೆ ಹಿಂಗೆ ಮಾಡೋದು ನಾನು ಕಮರ್ಷಿಯಲ್ ಆಗೇ ಮಾಡೋದು ನನ್ನ ದೊಡ್ಡದಾಗೆ ಮಾಡೋದು ಆ ಸೈ ಇದು ಏನು ತಪ್ಪೇನು ಆಫ್ಕೋರ್ಸ್ ಮಹೇಶ್ ತು ಮತ್ತೆ ಒಂದು ಸಿನಿಮಾ ಬರ್ತಾ ಇದೆ ಬರುತ್ತೆ ಆದಷ್ಟು ಬೇಗ ಅದು ಆಗುತ್ತೆ ಆ್ಯಂಡ್ ಈ ಸಂದರ್ಭದಲ್ಲಿ ತುಂಬ ಪಾಸಿಟಿವ್ ಆಗಿರೋಣ ಅಂಡ್ ಇಂಡಸ್ಟ್ರಿ ಬಗ್ಗೆ ಎಲ್ಲ ಕಡೆ ಬರೀ ನೆಗೆಟಿವ್ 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 ಬೇಡ ಎಲ್ಲ ಕಡೆ ಕೆಟ್ಟವರು ಇದ್ದಾರೆ ಎಲ್ಲ ಕಡೆ ತಪ್ಪುಗಳು ನಡೀತಿದೆ ಎಲ್ಲ ಕಡೆ ಸಮಾಜದಲ್ಲಿ ಎಲ್ಲರೂ ಎಲ್ಲ ಎಲ್ಲ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲ ಕಡೆನೂ ಇದ್ದಾರೆ ಹಾಗಂತ ಸಿನಿಮಾ ಇಂಡಸ್ಟ್ರಿನೇ ಒಂಥರ ಕೆಟ್ಟದ್ದು ಒಂಥರ ಏನೋ ಸಿನಿಮಾ ಬರಲೇಬಾರ್ದು ಥರ ಮಾಡ್ಬಿಡಿ ದಯವಿಟ್ಟು ಯಾಕಂದ್ರೆ ನಾವು ನೀವು ಅವರು ಇವರು ಎಲ್ಲರೂ ಅನ್ನ ತಿಂದಿದ್ದೀವಿ ಇಂಡಸ್ಟ್ರಿಯಿಂದ ಈ ಸಿನಿಮಾದಿಂದ ನಮ್ಗೆ ಯಾವುದೋ ವಿಡಿಯೋಗಳು ನೋಡ್ತಿರ್ಬೇಕಾದ್ರೆ ತುಂಬಾ ಬೇರಾಗುತ್ತೆ ಯಾಕಂದ್ರೆ ನಾಳೆ ದಿವಸ ನಾನು ನಾಳೆ ಬೇರೆ ಹೆಣ್ಮಕ್ಳು ಬರ್ತಾರೆ ಇಂಡಸ್ಟ್ರಿಗೆ ನಿಮ್ಮ ಮನೆ ಹೆಣ್ಮಕ್ಳು ಬರ್ತಾರೆ ಎಲ್ಲರ ಮನೆ ಹೆಣ್ಮಕ್ಳು ಬರ್ತಾರೆ ಯಾರು ಬರಬಾರ್ದ ಇಂಡಸ್ಟ್ರಿಗೆನೆ ಎಲ್ಲಿ ಪ್ರಾಬ್ಲಮ್ಗಳಿಲ್ಲ ನಿಮ್ಗೆ ಯಾರಿಗಾದ್ರು ಪ್ರಾಬ್ಲಮ್ ಇದ್ರೆ ಅದಕ್ಕೆ ಅಂತ ಸ್ಟೇಷನ್ ಇದೆ ಅದಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಇದೆ ಅಫ್ಕೋರ್ಸ್ ನಾನು ಯಾರಿಗೂ ಟಾಂಟ್ ಕೊಡ್ತಾ ಇಲ್ಲಿ ಯಾರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ ನಾನು ಅನ್ಕೋಬಿಡಿ ಯಾಕೆಂದ್ರೆ ನಮಗೆ ಒಂದು ಎರಡು ವರ್ಷದಿಂದ ಶುರುವಾಗಿದ್ದು ನೆಗೆಟಿವ್ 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 ಇಂಡಸ್ಟ್ರಿ ಬಗ್ಗೆ ಒಂಥರ ಯಾಕೆ ಅಷ್ಟೊಂದು ಇಂಡಸ್ಟ್ರಿ ಬಗ್ಗೆ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಯಾಕೆ ಎಲ್ಲರೂ ಕೂತ್ಕೊಂಡು ವರ್ಷ ಅನ್ಗಟ್ಟೆ ತಿಂಗಳನ್ಗಟ್ಲೆ ನೂರಾರು ಸಿನಿಮಾಗಳನ್ನ ನೋಡಿದೀವಿ ಮತ್ತೆ ನಾವೆಲ್ಲರೂ ಸಿನಿಮಾ ಗಳ ಜೊತೆಗೆ ಸಿನಿಮಾ ಡೈರೆಕ್ಟರ್ಗಳ ಜೊತೆಗೆ ಸಿನಿಮಾದವ್ರ ಜೊತೆಗೆ ತುಂಬ ಪ್ರೀತಿ ಮತ್ತೆ ತುಂಬ ಚೆನ್ನಾಗಿ ಬದುಕಿದೀವಿ ಎಲ್ಲರೂ ಒಟ್ಟಿಗೆ ನಾವು ಥಿಯೇಟ್ರಲ್ಲಿ ಅಂಡ್ ತುಂಬ ಮಕ್ಕಳು ಕಲ್ತಿದ್ದಾವೆ ಕನ್ನಡನ ತುಂಬ ಮಕ್ಳು ಕಲ್ಚರ್ ಕಲ್ತಿದ್ದೇವೆ ಸಿನಿಮಾ ಇಲ್ಲ ಇವತ್ತು ಯಾವ ಯಾರ ಮನೆಯಲ್ಲೂ ಸಿನಿಮಾ ಇಲ್ದೇ ಒಂದೇ ಒಂದು ಮನೆಯೂ ಇಲ್ಲ ಎಲ್ಲರ ಮನೆಯಲ್ಲೂ ಸಿನಿಮಾ ಇದೆ ಇವತ್ತು ಎಲ್ಲರ ಮನೆಯಲ್ಲೂ ಎಲ್ಲ ಆಕ್ಟರ್ಗಳು ಬೇಕೇ ಬೇಕು ಎಲ್ಲ ಡೈರೆಕ್ಟರ್ಗಳು ಬೇಕು ಇವತ್ತು ನಾವು ನೀವು ಮಾಧ್ಯಮ ಕೊಂಡಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ ಸಿನಿಮಾಗೋಸ್ಕರ ನಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟಿ ಇದು ನಾವೆಲ್ಲರೂ ಜವಾಬ್ದಾರಿಯಿಂದ ಸಿನಿಮಾನ ಬೆಳೆಸೋಣ ಸಿನಿಮಾನ ಕೆಲ್ಸೋಣ ನೀವೆಲ್ಲರ ಜೊತೆ ನಿಂತ್ಕೊಂಡ್ರೆ ನಾನು ಅಂದ್ರೆ ಯಾರು ನಾನು ಯಾರು ನಿಮ್ಮವನ್ನೇ ನಾನು ಎಲ್ಲಿಂದ ಬಂದಿದ್ದೀನಿ ನಾವು ಅಂದ್ರೆ ಯಾರು ಇಂಡಸ್ಟ್ರಿಯವರು ಅಂದ್ರೆ ಯಾರು ಸಪರೇಟ್ ಆದ್ರು ನಾವೆಲ್ಲ ಒಂದೇ ಮೀಡಿಯಾದವರು ಅಂದ್ರೆ ಯಾರು ಸಪರೇಟ್ ಅದು ಇಲ್ಲ ನಾವೆಲ್ಲ ಒಂದೇ ನಾವ್ಯಾರು ಬೇರೆ ಬೇರೆ ಅಲ್ಲ ನಾವೆಲ್ಲ ಕನ್ನಡಿಗರೇ ನಾವೆಲ್ಲ ಭಾರತೀಯರೇ ನಾವೆಲ್ಲ ಈ ಭೂಮಿ ಮೇಲೆ ಇರುವಂತ ಮನುಷ್ಯರೇ ನಾವೆಲ್ಲ ಒಗ್ಗಟ್ಟಾಗಲಿಲ್ಲ ಅಂತಂದ್ರೆ ಸರಿ ಯಾವ ಪ್ರೊಫೆಷನ್ ಚೆನ್ನಾಗಿದೆ ಕರೆಕ್ಟಾಗಿ ಹೇಳ್ಬಿಡಿ ಒಂದ್ಸಲ ನೋಡೋಣ ಎಲ್ಲಿ ಪ್ರಾಬ್ಲಮ್ ಇಲ್ಲ ಒಂದೇ ಒಂದು ಪ್ರೊಫೆಷನ್ ತುಂಬ ಕ್ಲಿಯರ್ ಆಗಿದೆ ಇರೋದು ಯಾವುದೂ ಇಲ್ಲ ಜಗತ್ತಲ್ಲಿ ಎಲ್ಲ ಕಡೆನೂ ಸಮಸ್ಯೆಗಳಿದೆ ಎಲ್ಲ ಕಡೆಯಲ್ಲೂ ಚೆನ್ನಾಗಿದೆ ಎರಡೂ ಇದೆ ಕುವೆಂಪು ಒಂದು ಮಾತು ಹೇಳ್ತಾರೆ ಇಲ್ಲಿ ಯಾರೂ ಮುಖ್ಯರಲ್ಲ ಇಲ್ಲಿ ಯಾರೂ ಮುಖ್ಯರಲ್ಲ ಈ ನೇಚರ್ಗೆ ನಾವು ಯಾರೂ ಮುಖ್ಯರಲ್ಲ ಇನ್ನೈವತ್ತು ವರ್ಷ ಆದ್ಮೇಲೆ ನನ್ನ ಹೆಸರೇ ಇರಲ್ಲ ನಮ್ದು ಯಾರ್ದು ಇರಲ್ಲ ನಾವು ಯಾರೂ ಇರಲ್ಲ ಇರೋ ತನಕ ಚೆನ್ನಾಗಿ ಬದುಕಿ ಖುಷಿಯಾಗಿದ್ದು ಪಾಸಿಟಿವ್ ಆಗಿ ಹೋಗೋಣ ಅಫ್ಕೋರ್ಸ್ ವೃತ್ತ ನಿಮ್ಮೆಲ್ಲರೂ ಇಂಪ್ರೆಸ್ ಮಾಡುತ್ತೆ ಆ್ಯಂಡ್ ವೃತ್ತ ಟೀಮ್ ಒಳ್ಳೇದಾಗುತ್ತೆ ಒಳ್ಳೇದಾಗಲಿ ಸರ್ ನಿಮಗೆ ಇಬ್ಬರಿಗೂ ಭಾಳ ಖುಷಿಯಿಂದ ಸಿನಿಮಾ ಮಾಡಿದ ಇಷ್ಟು ಜನರಿಗೆಲ್ರಿಗೂ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅನ್ನ ಹಾಕಿದ್ದೀರಾ ಜೊತೆಗೆ ನಿಂತ್ಕೊಂಡು ನಿಮ್ಮ ಸಿನಿಮಾ ಗೆಲ್ಲಿ ಅಂತ ನಾನು ಹಾರಾಯಿಸ್ತೀನಿ ಆ್ಯಂಡ್ ಥ್ಯಾಂಕ್ ಯು ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್